ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮುದ್ದುಗೆ ಇವತ್ತು ಮುಡಿ ಕೊಡುವಂತಹ ಒಂದು ದಿನ. ಸೊ ಒಂದು ತುಂಬ ದಿನ ಅನ್ಕೋತಾ ಇದ್ವಿ ಕೊಡಬೇಕು ಅಂತ. ಫೈನಲಿ ಒಂದು ಒಳ್ಳೆ ದಿನ ನೋಡಿ ಆ ಮುದ್ದುಗೆ ನಮ್ಮ ಮನೆ ದೇವ್ರಿಗೆ ಕಾಲಭೈರೇಶ್ವರ ಹಾಗೆ ಮುಡಿ ಕೊಡಬೇಕು ಅಂತ ಹೊರಟಿದ್ದೀವಿ. ಸೊ ಮುದ್ದನ್ನು ಕರ್ಕೊಂಡು ಸೊ ಅಮ್ಮ ಎಲ್ಲರೂ ಹೊರಟ್ವಿ. ಆ್ಯಂಡ್ ಹಸ್ಬೆಂಡ್ ಅಲ್ಲಿ ಜಾಯ್ನ್ ಆಗ್ತಾರೆ. ಹಸ್ಬೆಂಡ್ ಬಸ್ ಮಂದಿ ಬರ್ತಿದ್ದಾರೆ. ಸೊ ಅವರೆಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಅಲ್ಲಿಂದ ಬರ್ತಿದ್ದಾರೆ. ನಾವು ಈ ಕಡೆ ಮಂಡ್ಯದಿಂದ ಹೋಗ್ತಾ ಇದ್ದೀವಿ, ಅವರೆಲ್ಲ ಮಳವಳ್ಳಿಯಿಂದ ಬಂದು ಜಾಯ್ನ್ ಆಗ್ತಾರೆ. ಆ್ಯಂಡ್ ಮುದ್ದು ಕೂಡ ಸಿಕ್ಕಾಪಟ್ಟೆ ತರಲೆ. ನಾನು ಅಂದ್ಕೊಂಡೆ ಕಾರಲ್ಲಿ ಮಲ್ಕೋತಾನೆ ಅಂತ. ಸ್ವಲ್ಪ ದೂರ ನೋಡಿ ಕಾರಲ್ಲಿ ಆಟ ಆಡ್ತಾ ಇದ್ದಾನೆ. ಆನ್ the way ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಮಲ್ಕೊಂಬಿಟ್ಟ. ಒಳ್ಳೆ ನೇಚರು. ಸೊ ಮಳೆ ಬಂದಿತ್ತು, ಸೂರ್ಯನ ಬೆಳಕು, ನಾಗಮಂಗಲ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾವಂತೂ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಾಗಮಂಗಲ ಹೋಗೇ ಹೋಗಬೇಕು, ಚುಂಚನಗಿರಿಗೆ ಮಂಡ್ಯಕ್ಕೆ ಹೋಗೋರೆಲ್ಲ. ಆ್ಯಂಡ್ ಮೈಸೂರಿಂದ ಬರೋರು ಆಲ್ಮೋಸ್ಟ್ ನಾಗಮಂಗ್ಲಕ್ಕೆ ಬಂದೆ ಅಲ್ಲಿಂದ ಮೂವ್ ಆನ್ ಆಗ್ತಾರೆ. ಹಾಗಾಗಿ ಬಸ್ ಕೂಡ ಫೆಸಿಲಿಟೀಸ್ ಇದೆ, ಆರಾಮ್ಸೆಯಾಗಿ ಹೋಗ್ಬೋದು ದೇವಸ್ಥಾನಕ್ಕೆ. ಸೊ ದೇವಸ್ಥಾನ ಕಂಪ್ಲೀಟ್ ಡೀಟೇಲ್ಸ್ ನಾನು ಒಂದು ಬ್ಲಾಗಲ್ಲೇ ಹಾಕಿದ್ದೀನಿ. ಬಹುಶಃ ಅದು ತುಂಬ ಹಳೆ ಬ್ಲಾಗ್ ಅನಿಸುತ್ತೆ. ಸೊ ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ, ನೋಡಿಲ್ಲ ಅಂದರೆ ನೋಡಿ. ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಅದರಲ್ಲಿದೆ ದೇವಸ್ಥಾನದ ಬಗ್ಗೆ. ಸಂಜೆ ಟೈಮ್ ಹೋಗಿದ್ದರಿಂದ ನೋಡಿ ಎಷ್ಟು ಚೆನ್ನಾಗಿರುವಂಥ ವ್ಯೂ. ಆ್ಯಂಡ್ ಹೈವೇ ಕೂಡ ನಾಗಮಂಗ್ಲಕ್ಕೆ ಅಂತ ಹೇಳ್ಬೋದು. ಸೊ ಮಂಡ್ಯ ಟು ಹೈವೇ ಅಂತಲೇ, ಹೈವೇ ಥರನೇ ಇದೆ. ಸೊ ಆರಾಮಾಗಂತೂ ಟ್ರಾವೆಲ್ ಮಾಡಬಹುದು ಈವ್ನಿಂಗಲ್ಲಿ. ಸೊ ಬಿಸಿಲು ಟೈಮಲ್ಲಿ ಸ್ವಲ್ಪ ರಶ್ಶು. ಹಂಗೂ ಈಗ ರೂಮ್ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಟೀ. ಸೊ ಎಲ್ಲೂ ಟೀ ಕುಡ್ದಿರಲಿಲ್ಲ. ಸೊ ಮನೆಯಲ್ಲೇ ಹೋಗಿ ರೂಮಲ್ಲಿ ಟೀ ಮಾಡೋಣ ಅಂತ ಟೀ ಎಲ್ಲ ಮಾಡಿದ್ವಿ. ಸೊ ಟೀ ಕುಡಿಯೋಕ್ಕೆ ಈವ್ನಿಂಗ್ ಅಂತೂ ಟೈಮ್ ಸಿಕ್ತು, ಮಾರ್ನಿಂಗ್ ಅಂತೂ ಟೈಮೇ ಸಿಕ್ಕಿಲ್ಲ, because ಅಷ್ಟು ಬ್ಯುಸಿಯಾಗಿ ಹೋಗ್ತೀವಿ. ಸೊ ಈವ್ನಿಂಗ್ ಎಲ್ಲರೂ ಒಂದು ಟೀ ಮಾಡ್ಕೊಂಡು ಕುಡಿದ್ವಿ. ಸೊ ಔಟ್ಸೈಡ್ ಕುಡಿದ್ರು ತುಂಬಾ ದುಡ್ಡಾಗುತ್ತೆ. ಸೊ ಅದಕ್ಕೆ ಹಾಲೆಲ್ಲ ತಂದು ಟೀ ಕುಡಿದ್ವಿ. ಟೀ ಕುಡಿದ್ಮೇಲೆ ನಾವು ಹೊರಟಿದ್ದು ಊಟಕ್ಕೆ. ಸೊ 7:30ರಿಂದ ಊಟ ಸ್ಟಾರ್ಟ್ ಆಗುತ್ತೆ. ಸೊ ಆದಿಚುಂಚನಗಿರಿಲಿ ದೇವರ ದರ್ಶನ ಇರೋದಿಲ್ಲ, ಬಟ್ ಊಟ ಅಂತೂ ಪ್ರಸಾದ ನಡೀತಾ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅಲ್ಲಿ ಹೋಗಿ ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಕೂಡ ಟೈಮಿಂಗ್ಸ್ ಇರುತ್ತೆ ಊಟಕ್ಕೆ, ರಾತ್ರಿ ಹೊತ್ತು ಇಷ್ಟು ಹೊತ್ತು ಅಂತ, ಆಮೇಲೆ ಊಟ ಇರಲ್ಲ, ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಬೇಗ ಬಂದರೆ ಊಟ ಮಾಡಿ ಕೂಡ ನೀವು ಆರಾಮ್ಸೆ ರೂಮ್ ಹೋಗ್ಬೋದು, ಇಲ್ಲ ಅಲ್ಲಲ್ಲೇ ಕೂಡ ರೆಸ್ಟ್ ಮಾಡ್ಬೋದು. ಇಲ್ಲೆಲ್ಲೂ ಕೂಡ ಮಲ್ಕೊಳ್ಳೋಕೆ ನಿಮಗೆ ಅವಕಾಶ ಕೊಡಲ್ಲ. ಎಲ್ಲರೂ ರೂಮು ಅಥವಾ ಅವರವ್ರದ್ದೇ ಒಂದು ಜಾಗ ಮಾಡ್ಕೊಂಡಿರ್ತಾರೆ, ಅಲ್ಲಿಗೆ ಹೋಗಬೇಕು. ಸೊ ನಾವು ಫಾಸ್ಟಾಗಿ ಹೋಗ್ತಾಯಿದ್ವಿ, ಆ್ಯಕ್ಚುಲಿ ಇತ್ತು ಸುಮ್ಮನೆ ಎಲ್ಲ ಫಾಸ್ಟಾಗಿ ಹೋಗ್ತಾಯಿದ್ದೀವಿ. ಸೊ ಊಟ ಮಾಡೋಕ್ಕೆ ಅವರೇ ಕೂಡ ತಟ್ಟೆಗಳನ್ನ ಇಟ್ಟಿರ್ತಾರೆ. ಊಟ ಮಾಡಿ ತಟ್ಟೆನ ತೊಳೆದೇ ಇಟ್ಟು ಹೋಗಬೇಕು ನಾವು ಆಚೆ. ಸೊ ಅಗೇನ್ ಅವರು ಕೂಡ ಒಂದು ವಾಶ್ ಮಾಡಿ ತಂದು ಇಟ್ಟಿರ್ತಾರೆ. ಸೊ ನಾವು ಕೂಡ ವಾಶ್ ಮಾಡಿಸ್ಕೊಂಡು ಇನ್ನೊಂದು ಸಲ ಊಟ ಹಾಕಿಸ್ಕೊಂಡ್ವಿ. ಸೊ ಚೆನ್ನಾಗಿತ್ತು ಅನ್ನ ಮತ್ತು ಸಾಂಬಾರು ರಾತ್ರಿ ಹೊತ್ತು. ದೇವಸ್ಥಾನದಲ್ಲಿ ಊಟ ಮಾಡೋದು ಎಲ್ರಿಗೂ ಇಷ್ಟ ಆಗುತ್ತೆ, ಆದರೆ ನಾನು ಒಬ್ಬಳು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿರುತ್ತೆ ಊಟ. ಸೊ ಹೋದಾಗೆಲ್ಲ ಖಂಡಿತವಾಗ್ಲೂ ಒಂದೊಮ್ಮೆ ಆದರೂ ಊಟ ಮಾಡಬೇಕು. ಸೊ ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ರೆಸ್ಟ್ ಮಾಡಿ ಮತ್ತೆ ಬೆಳಗಿನ ಜಾವ ನಾವು 3 ಗಂಟೆಗೆ ಎದ್ದು ರೆಡಿ ಆಗಬೇಕಿತ್ತು. ಯಾಕೆಂದರೆ 3 ಗಂಟೆಗೆ ನಮಗೆ ಪೂಜೆ ಇತ್ತು. ಹಾಗಾಗಿ ಸೊ ರಾತ್ರಿ ಎಲ್ಲ ಕೂಡ ರೆಸ್ಟ್ ಮಾಡಿದ್ವಿ. ನಿಮಗೆ ಚುಂಚನಗಿರಿಲಿ ರೂಮ್ ಕೂಡ ಸಿಗುತ್ತೆ. ಸೊ ರೂಮ್ ಫೆಸಿಲಿಟೀಸ್ ಎಲ್ಲ ಇದೆ ಇಲ್ಲಿ, ಆರಾಮ್ಸೆ ಯಾಕೆ ಫ್ಯಾಮಿಲಿ ಎಲ್ಲರೂ ಕೂಡ ದೊಡ್ಡ ದೊಡ್ಡ ರೂಮ್ಗಳಿದೆ, ತೊಗೋಬಹುದು.
ಸೊ ಅಲ್ಲಿ ಬಂದು ವಿಚಾರಿಸಿದ್ರೆ ನಿಮಗೆ ಕೌಂಟ್ರಲ್ಲಿ ನಿಮಗೆ ಕೀ ಕೊಡ್ತಾರೆ. ಸೊ ನಿಮ್ಮ ಒಂದು ಯಾವ್ದಾದ್ರು ಪ್ರೂಫಲ್ಲಿ ಕೊಟ್ಟು ನೀವು ಕಾರ್ಡನ್ನ ತೊಗೋಬೋದು. ಪರ್ 1000 ಇಸ್ಕೊತಾರೆ, 400 ನಿಮಗೆ ರಿಟರ್ನ್ ಕೊಡ್ತಾರೆ. ಸೊ ನಾವಿದ್ದಿದ್ದ ರೂಮು ಸ್ವಲ್ಪ ಹಳೆ ಥರ ಕಂಡು ಚೆನ್ನಾಗಿದೆ, ಒಂದೇ ಆರಾಮ್ಸೆ ಇದ್ದು. ಅರ್ಲಿ ಮಾರ್ನಿಂಗ್ ನಾನು ಎದ್ದಿರೋದು ಟೈಮಿಂಗ್ಸ್ ನಿಮಗೆ ತೋರಿಸ್ತಿದ್ದೀನಿ. ಸೊ ನಾವು ಆವಾಗ ಅಲ್ಲಿಂದ ರೂಮಿಂದ ಮತ್ತು ನಾವಲ್ಲಿ ನಾವು ಮಾಡಿದಂಥ ಚೌಟ್ರಿ ಕಡೆಗೆ ಹೊರಟ್ವಿ. ಸೊ ಅಲ್ಲಿ ಪೂಜೆ ಇದ್ದಿದ್ದರಿಂದ ಸೊ ಬೆಳಗ್ಗೆ ಮರಿಗಿರಿ ಎಲ್ಲ ಕಡಿಯೋದಿರುತ್ತಲ್ವ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಹೊರಟಿದ್ವಿ. ಸೊ ಹೊರಟು ನೋಡಿದ್ವಿ, ಭಟ್ರು ಆಗಲೇ ಎಲ್ಲ ರೆಡಿ ಮಾಡ್ಕೋತಾಯಿದ್ರು, ಹಚ್ಕೊಳ್ಳೋದು ತೊಳ್ಕೊಳ್ಳೋದು ಎಲ್ಲ ಇದ್ದೇ ಇರತ್ತೆ. ಸೊ ನೋಡಿ ಎಷ್ಟೆಲ್ಲ ಚೆನ್ನಾಗಿ ಪೂಜೆ ಕೂಡ ಮುಗಿಸಿ ನಾವು ಅಲ್ಲಿಂದ ಆಮೇಲೆ ನೆಕ್ಸ್ಟು ಸ್ವಲ್ಪ ಹೊತ್ತಲ್ಲೇ ಇದ್ವಿ. ಮುದ್ದು ಕೂಡ 3 ಗಂಟೆ 4 ಗಂಟೆ ಅಲ್ವಾ ಮಲಗಿರ್ತಾನೆ, ಹಾಗಾಗಿ ಅಲ್ಲೇ ಇದ್ದೆ. ಸೊ ಈರುಳ್ಳಿ ಆಗಿ ಎಲ್ಲ ಥರ ಇದನ್ನು ಇಲ್ಲಿ ರೆಡಿ ಮಾಡ್ಕೋತಾ ಇರ್ತಾರೆ. ಮಿಕ್ಸಿಗೆ ಆಡ್ಸ್ಕೊಳ್ಳೋದು ಪ್ರತಿಯೊಂದು ಇರುತ್ತೆ. ಇನ್ನು ಭಟ್ರು ಅಡುಗೆ ಪೂಜೆಗೆ ರೆಡಿ ಮಾಡಿ ನಾವು ಕೂಡ ಅಲ್ಲಿಂದ ಹಾಲು ತಂದು ಕಾಫಿ ಗಿಫಿ ಎಲ್ಲ ಮಾಡಿಕೊಂಡ್ರು ಅವರು. ಸೊ ಹಾಗಾಗಿ ಅಲ್ಲಿ ಮರಿಗೆಲ್ಲ ಕುಯ್ತಾರೆ ನೋಡಿ, ಈ ರೀತಿ ಮರಿ ಕುಯ್ಯೋದಿರುತ್ತೆ. ನಾನು ಅಲ್ಲಿಂದ ಹೊರಟೆ. ಆಮೇಲೆ ಮುದ್ದು ಎಬ್ಬಿಸಿ ರೆಡಿ ಮಾಡಿಸಿ ಕರ್ಕೊಂಬರೋಣ ಅಂತ. ಸೊ ಎಬ್ಬಿಸಿ ಎಲ್ಲರೂ ಕೂಡ ಸ್ನಾನ ಮಾಡಿ ರೆಡಿ ಮಾಡೋಷ್ಟು ಟೈಮ್ ಆಯಿತು. ಸೊ ನೋಡಿ ರಂಜು ರೆಡಿ ಆಗಿಬಿಟ್ಟಿದ್ದಾರೆ ಫಸ್ಟಾಗಿ. ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡೋದೇ ನಮಗೆ ಸಹ ಎಷ್ಟು ಲಗೇಜ್ ಇರುತ್ತೋ ನಿಮ್ಮದು ಅಂದರೆ ಅಷ್ಟು ಲಗೇಜ್ ಇರುತ್ತೆ. ಮುದ್ದುಗಂತೂ ನಾವು ರೈಸ್ ಮಾಡೋಕ್ಕೆಲ್ಲ ಕುಕ್ಕರು ಎಲ್ಲ ತಂದುಬಿಟ್ಟಿದ್ವಿ. ಸೊ ಆಲ್ಮೋಸ್ಟ್ ಅವನಿಗೆ ಹಾಲಿಗೆ ಕುಕ್ಕರ್ ಬಟ್ಲುಗಳೆಲ್ಲ ತೊಗೊಂಬಂದು ಇಟ್ಕೊಂಡಿದ್ವಿ. ಹಾಗಾಗಿ ಎಲ್ಲ ನೀಟಾಗಿ ವಾಶ್ ಮಾಡಿ ನಾವು ರೆಡಿಯಾಗಿ ಸ್ವಲ್ಪ ಬಂದ್ವಿ. ಆಮೇಲೆ ಮುಡಿ ಕೊಡ್ಸೋದೆ ನೋಡಿ, ಮುಡಿ ಕೊಡಿಸೋ ಪ್ರೋಗ್ರಾಮ್ ಇತ್ತು. ಮುದ್ದು ಅಂತೂ ಮುಡಿ ಕೊಡಿಸ್ಬೇಕಾದ್ರಂತೂ ಮುದ್ದುನ ತುಂಬ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಅದಕ್ಕೆ ನಾವು ಸುತ್ತ ಜನ ನಿಂತ್ಕೊಬಿಟ್ಟಿದ್ವಿ. ಪಾಪ ಅವ್ರಿಗೆ ಹಿಂಸೆ ಮಾಡೋಕ್ಕೂ ಹಿಂಸೆ ಆಗ್ತಿತ್ತು, ಅಷ್ಟು ಜನ ನಿಂತ್ಕೊಬಿಟ್ಟಿದ್ವಿ ಸುತ್ತ. ಮುಡಿಯೆಲ್ಲ ಕೊಡ್ಸ್ಕೊಂಡು ಬಂದ್ವಿ. ಸೊ ಮುದ್ದುನು ಖುಷಿಯಾದ, ಸ್ವಲ್ಪ ಹೊತ್ತು ಅಳ್ತಿದ್ದ, ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆದ. ಅವನಿಗೆ ಮುಡಿ ಕೊಡಿಸಿ ಮಕ್ಕಳಿಗೆಲ್ಲ ಅಲ್ಲಿ ಬಿಸಿನೀರು ಕೂಡ ಕೊಡ್ತಾರೆ, ಬಿಸಿನೀರು ವ್ಯವಸ್ಥೆ ಕೂಡ ಇದೆ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಸೊ ನಮ್ಮಮ್ಮ ನೆಗ್ಲ ಮೇಲೆ ಹಂಗೆ ಕುತ್ಕೋಬೇಕಂತೆ ಅಂತ ಕೂರಿಸ್ಕೊಂಡಿದ್ದ. ಹಾಗೆ ನನ್ನ ಹರಕೆ ಕೂಡ ಇತ್ತು, ಮುದ್ದು ಎಷ್ಟು ಕೆಜಿ ಎಲ್ಲಿ ಹುಟ್ಟಿರ್ತಾನೋ ಅಷ್ಟನ್ನು ಚಿಲ್ಲರೆ ಕಾಸುಗಳನ್ನ ಅಂದರೆ ಕಾಯಿನ್ಸ್ಗಳನ್ನ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೆ ಅಲ್ವಾ. ಹಾಗಾಗಿ ಅದನ್ನು ನಾನು ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ನಾವು ಪೂಜೆ ಹಣ್ಣು ಕಾಯೆಲ್ಲ ಪೂಜೆಗೆ ತಂದು ಅಲ್ಲಿ ಪೂಜೆ ಮಾಡಿಸಿ ಆಮೇಲೆ ಅಲ್ಲಿಂದ ಒಳಗಡೆ ಹೋಗಬೇಕು. ಸೊ ದೇವ್ರ ದರ್ಶನ ಕೂಡ ಚೆನ್ನಾಗೇ ಆಯಿತು. ಬಟ್ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅವಕಾಶ ಕೊಡಲ್ಲ ಒಳಗಡೆ, ಹಾಗಾಗಿ ಮಾಡಿಲ್ಲ. ಸೊ ಯಾರೆಲ್ಲ ನೋಡಬೇಕು ಅಂದರೆ ಖಂಡಿತವಾಗ್ಲೂ ಹೋಗಿ ನೋಡಬಹುದು. ದೇವರ ದರ್ಶನ ಆಗಿರ್ಬೋದು, ನಿಮ್ಗೆ ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಸೊ ತೆಗಿಯೋಕ್ಕೆ ಹೋದೆ ಬಟ್ ಬಿಡಲಿಲ್ಲ, ಅದು ಬ್ಲರ್ ಆಗಿದೆ ಅಷ್ಟೇ. ಆಮೇಲೆ ಮೇಲ್ಗಡೆ ಇರುವಂತಹ ಗವಿಗಂಗಾಧರೇಶ್ವರ ಸ್ವಾಮಿಗೆ ಮೆಟ್ಲತ್ತಬೇಕು. ಸೊ ಮುದ್ದು ಸ್ವಲ್ಪ ದೂರ ಹತ್ಬಿಟ್ಟು ನೋಡಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ, ಮತ್ತೆ ಶುರು ಮಾಡ್ತಿದ್ದಾನೆ ಹತ್ತೋಣ ಅಂತ ಕೈ ಇಟ್ಕೊಂಡು. ಸೊ ಅವ್ನ ಕೈಲಿ ಆಗ್ತಿಲ್ಲ, ಬಟ್ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಹತ್ತುತ್ತಾ ಇದ್ದಾನೆ. ಸೊ ಹತ್ತ ಗೊತ್ತಾಗತ್ತೆ, ಬಟ್ ಬರ್ಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು, ಅದಕ್ಕೆ ಎತ್ಕೊಂಡು ಬಂದುಬಿಟ್ವಿ.
ಮೇಲಿರುವಂಥ ದೇವಸ್ಥಾನನೇ ಬಹಳ ಪ್ರಸಿದ್ಧಿ ಪಡೆದ ದೇವಸ್ಥಾನ. ಸೊ ಇಲ್ಲಿ ಅರ್ಚನೆ ಮಾಡಿಸಿ ಅಲ್ಲಿಂದ ನಾವು ಕೆಳಗಡೆ ಬರ್ತಾ ಅಲ್ಲೂ ಕೂಡ ಗಣೇಶ ಕೂರಿಸಿದ್ರು. ಸೊ ಅಲ್ಲಿ ಗಣೇಶ ವಿಸರ್ಜನೆ ಕೂಡ ನಡೀತಾ ಇತ್ತು. ಈವ್ನಿಂಗ್ ಟೈಮಲ್ಲಿ ಎಲ್ಲ ಕೂಡ ಮಕ್ಕಳ ಜೊತೆ ಗಣೇಶ ವಿಸರ್ಜನೆ ಕೂಡ ಮಾಡ್ತಾಯಿದ್ರು ಮಠದ ಪ್ರಯುಕ್ತವಾಗಿ.
ಅದೆಲ್ಲ ನಡೀತಾ ಇತ್ತು. ಹಾಗೆ ನೋಡಿ ದೇವಸ್ಥಾನ ಬೆಳಗಿನ ಜಾವ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಆಲ್ರೆಡಿ ಹೇಳಿದಾಗೆ ಬ್ಲಾಗಲ್ಲಿದೆ ನೋಡಿ, ಪ್ರತಿಯೊಂದು ತೋರಿಸಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ, ಟಾಯ್ಸ್ಗಳೆಲ್ಲ ಇರುತ್ತೆ ಅಲ್ಲಿ. ಸೊ ಮುದ್ದಿಗೆ ಒಂದೆರಡು ಟಾಯ್ಸ್ಗಳು ತೊಗೊಂಡ್ವಿ. ಹಾಗೆ ಬ್ಯಾಂಗಲ್ಸು ಆಲ್ಮೋಸ್ಟ್ ಎಲ್ಲ ಕೂಡ ಇದ್ದೇ ಇರುತ್ತಲ್ವ. ಸೊ ಹೆಣ್ಮಕ್ಳು ಅಂದಮೇಲೆ ಟಾಯ್ಸ್ ಜೊತೆಗೆ ಬ್ಯಾಂಗಲ್ಸ್ ಎರಡು ಒಟ್ಟಿಗೆ ಇರಬೇಕು. ಹಾಗೆ ಸಬ್ಸಿಗೆ ಸ್ವಲ್ಪ ಹೂವು ಬಿಟ್ಟಿರೋದು, ಹಾಗಾಗಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೆ. ಆಮೇಲೆ ನಾವೇ ಊಟ ಅಡುಗೆ ಬಡಿಸೋದು ಲಾಸ್ಟಲ್ಲಿ. ಸೊ ಊಟಕ್ಕೆ ಅಂತ ಕೂತ್ಕೊಂಡ್ರು ಅಮ್ಮ ಅಪ್ಪ ಎಲ್ಲ ಲೇಟ್ ಬಂದ್ರಲ್ಲ, ಹಾಗಾಗಿ ನಾನು ಕೂಡ ಅವ್ರಿಗೆ ಅಡುಗೆ ಊಟ ಹೆಲ್ಪ್ ಮಾಡೋಣ ಅಂತ ಬಡಿಸ್ತಾ ಇದ್ದೀವಿ. ಊಟ ಎಲ್ಲ ಬಡಿಸಾಯಿತು. ಸೊ ಊಟ ಎಲ್ಲ ಬಡಿಸಾದ್ಮೇಲೆ ಊಟ ಮಾಡಿ ನಾವು ಹೊರಡೋಷ್ಟರಲ್ಲಿ ಅಂದರೆ ಮುದ್ದುಗೆ ಎಲ್ಲ ಅವನಿಗೂ ಕೂಡ ಹಾಲು ಅವನಿಗೂ ಸ್ವಲ್ಪ ಎಲ್ಲ ಊಟ ಮಾಡಿಸ್ಕೊಂಡು
ಮುದ್ದುಗೆಲ್ಲ ರೆಡಿ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲಿ ನಾವು 3:30 ಆಗೋಗಿತ್ತು. ಸೊ ಯಾಕೆಂದರೆ ಕರೆದಿದ್ದು ನಾವು ಸಿಂಪಲ್ಲಾಗಿ ಮುದ್ದುಗೆ ಹರಕೆ ಅದೆಲ್ಲ ಇತ್ತಲ್ವ ತೀರ್ಸೋಕ್ಕೆ ಅಂತ ಊಟ ಎಲ್ಲ ಇಟ್ಕೊಂಡಿದ್ವಿ. ಹಾಗೆ ಊಟ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ಸಂಜೆನೇ ಆಯಿತು. ಸಂಜೆ 6 ಗಂಟೆ ಆಗಿತ್ತು, ಬಂದ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ನಮ್ಮ ಮನೆಗೆ ಹೋಗ್ತಾ ಒಂದು ಸಂಜೆ ಮಲ್ಲಿಗೆ ಹೂ ನೋಡಿದೆ. ಇದು ಯಾರು ಅಬ್ಸರ್ವ್ ಮಾಡಿರ್ತಾರೆ, ತುಂಬ ಜನ ಇದನ್ನು ಯೂಸ್ ಮಾಡ್ತಾರೆ, ಒಳ್ಳೆ ಆರೋಗ್ಯಕರ ಬೆನಿಫಿಟ್ಸ್ ಕೂಡ ಇದೆ. ಬಟ್ ಸಂಜೆ ಟೈಮ್ ಅಷ್ಟೇ ಹೂವು ಹರಳೋದು ಇಲ್ಲಿ. ಹಾಗೆ ಗಣೇಶನ ಕೂರಿಸಿದ್ರು ಪಕ್ಕದಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಅವರು ಕೂಡ ಪೂಜೆಗೆ ಕರೆದಿದ್ರು. ಹಾಗೆ ನಾವೆಲ್ಲ ಹೋಗೋಕ್ಕಾಗ್ತಿಲ್ಲ, ಹಾಗೆ ದೂರ ನಿಂತು ವೀಡಿಯೋ ಮಾಡಿದ್ವಿ. ಮಕ್ಕಳೆಲ್ಲ ಕೂಡ ಗಣೇಶ ಬರ್ಬೇಕಾದ್ರೆ ಫುಲ್ಲು ಡ್ಯಾನ್ಸು. ಸೊ ಇವಾಗೆಲ್ಲ ಸಾಂಗ್ ಎಲ್ಲ ಹಾಕ್ಕೊಂಡ್ಬಾರ್ದು ಅಂತ ಇಲ್ಲೇ ಹಾಕಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು ಮಕ್ಕಳಿಗೆ. ಇದಂತೂ ತುಂಬ ಚೆನ್ನಾಗಿತ್ತು. ಪ್ರಸಾದ ಅಂತೂ ಆಸಮ್ ಅಂತ ಹೇಳ್ಬೋದು. ಎಲ್ಲೇ ಗಣೇಶ ಕೂರಿಸಿದ್ರು ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಸೊ ಪ್ರಸಾದ ತುಂಬ ಚೆನ್ನಾಗಿತ್ತು. ಹಾಗೆ ನೀವು ನೋಡ್ತಿರೋದು ಗಣೇಶ ಅಂತೂ ವಿಸರ್ಜನೆ ಅದ್ಧೂರಿಯಾಗಿ ನಡೀತು. ಈ ವಿಸರ್ಜನೆ ಹೇಗೆ ನಡೀತು ಅಂತ ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ, ನೋಡಿ, ಖಂಡಿತ ಮಿಸ್ ಮಾಡ್ಕೊಬೇಡಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸಾಹಸಮಯವಾದ ದೃಶ್ಯಗಳೆಲ್ಲ ಸಿಗುತ್ತೆ ನಿಮಗೆ, ನೋಡ್ಬೋದು. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ನೋಡಿ. ಅವ್ರು ಎಷ್ಟು ಚೆನ್ನಾಗಿ ಟಮಟೆ ಹಿಟ್ಟಿಗೆ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್.